ಎರಡು ಪೋಸ್ಟ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಒಂದು ಗೃಹ ಮಂತ್ರಿ ಅವರಾದಂತಹ ಪರಮೇಶ್ವರ್ ಅವರ ಹೇಳಿಕೆಯು ವೈರಲ್ ಆಗ್ತಾ ಇದ್ರೆ, ಇನ್ನೊಂದು ಸಾಮಾಜಿಕ ಕಳಕಳಿಯ ವ್ಯಕ್ತಿಯಾದಂತಹ ಶರೀಫ್ ಕೊಯ್ಲಾ ಅವರ ಹೇಳಿಕೆ ಕೂಡ ವೈರಲ್ ಆಗ್ತಾ ಇದೆ. ಇನ್ನು ಆ ಒಂದು ಪ್ರಕರಣದಲ್ಲಿ ಪ್ರತ್ಯೇಕ ಪ್ರಮುಖ ಆರೋಪಿ ಅಂತಲೇ ಹೇಳ್ಬೋದು, ಬಿ ಜೆ ಪಿ ಮುಖಂಡನನ್ನು ಅರೆಸ್ಟ್ ಮಾಡಿಲ್ಲ ಅನ್ನುವಂತಹ ಕೂಗು ಕೂಡ ಕರಾವಳಿಯಾದ್ಯಂತ ಹೇಳ್ತಾ ಇದೆ. ದೇಶೀಯ ಮಟ್ಟದಲ್ಲಿ ಇದು ಪಾಕಿಸ್ತಾನ ಜಿಂದಾಬಾದ್ ಕೂಗಿದ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ ವೈರಲ್ ಆಗಬೇಕು, ದೊಡ್ಡ ಮಟ್ಟದ ಸುದ್ದಿ ಆಗಬೇಕು ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಪರಮೇಶ್ವರ್ ಅವರ ಹೇಳಿಕೆ ಇವತ್ತು ವಿವಾದ. ನೆನಪಿಟ್ಕೊಳ್ಳಿ, ಮೂರು ಹತ್ಯೆಗಳು ನಮ್ಮ ಕರಾವಳಿಯನ್ನೇ ಬೆಚ್ಚಿ ಬೀಳಿಸಿದ್ವು. ಮಂಗಳೂರಿನಲ್ಲಿ ನಡೆದಂತಹ ಯುವಕನ ಗುಂಪು ಹತ್ಯೆ ಇವತ್ತು ಹಲವು ತಿರುವುಗಳಿಗೆ ಕಾರಣ ಆಗ್ತಾ ಇದೆ. ನಿನ್ನೆ ಅನುಪಮ್ ಅಗರ್ವಾಲ್ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ಹದಿನೈದು ಜನರನ್ನು ಅರೆಸ್ಟ್ ಮಾಡಿದ ವಿಚಾರವನ್ನು ಬಹಿರಂಗಗೊಳಿಸಿದರು. ಮಾತ್ರವಲ್ಲ, ಯಾವ ವಿಚಾರಕ್ಕೆ ಹಲ್ಲೆ ಆಗಿದೆ ಎನ್ನುವಂತಹ ವಿಚಾರ ಇನ್ನು ಸದ್ಯಕ್ಕೂ ಬಹಿರಂಗಗೊಂಡಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ರು. ತನಿಖೆ ನಡೆಸ್ತಾ ಇದ್ದೇವೆ ಅಂತಾನೂ ಕೂಡ ಹೇಳ್ತಾ ಇದ್ರು. ಮಾತ್ರವಲ್ಲ, ಪೂರಕವಾದಂತಹ ಸಾಕ್ಷ್ಯಗಳ ನಾಶ ಆಗಿದೆ, ಅಂದರೆ ಯಾರ ವಿಡಿಯೋವನ್ನು ತೆಗೆದಿಟ್ಟಿದ್ರು ಅಥವಾ ಏನಿತ್ತು ಎಲ್ಲವನ್ನ ನಾಶ ಮಾಡಲಾಗಿದೆ ಅನ್ನುವಂತಹ ಒಂದು ವಿಚಾರ ಕೂಡ ಬೆಳಕಿಗೆ ತಂದಿದ್ರು. ಮತ್ತೆ ತಡರಾತ್ರಿ ಆಗ್ತಾ ಇದ್ದಂತೆ ಮತ್ತೆ ಐದು ಜನರನ್ನು ಅರೆಸ್ಟ್ ಮಾಡಿದರು. ಆದರೆ ಇನ್ನು ಆ ಒಂದು ಪ್ರಕರಣದಲ್ಲಿ ಪ್ರತ್ಯೇಕ ಪ್ರಮುಖ ಆರೋಪಿ ಅಂತಲೇ ಹೇಳ್ಬೋದು, ಬಿ ಜೆ ಪಿ ಮುಖಂಡನನ್ನು ಅರೆಸ್ಟ್ ಮಾಡಿಲ್ಲ ಅನ್ನುವಂತಹ ಕೂಗು ಕೂಡ ಕರಾವಳಿಯಾದ್ಯಂತ ಹೇಳ್ತಾ ಇದೆ. ಮುಸ್ಲಿಂ ಒಕ್ಕೂಟಗಳು ಈ ಒಂದು ವಿಚಾರವಾಗಿ ಪ್ರತಿಭಟನೆ ನಡೆಸ್ತಾ ಇದೆ. ಮಾತ್ರವಲ್ಲ, ಈ ಒಂದು ಸದ್ಯ ಪರಿಸ್ಥಿತಿಯಲ್ಲಿ ಎರಡು ಪೋಸ್ಟ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಒಂದು ನಮ್ಮ ಗೃಹ ಮಂತ್ರಿ ಅವರಾದಂತಹ ಪರಮೇಶ್ವರ್ ಅವರ ಹೇಳಿಕೆಯು ವೈರಲ್ ಆಗ್ತಾ ಇದ್ದರೆ, ಇನ್ನೊಂದು ಸಾಮಾಜಿಕ ಕಳಕಳಿಯ ವ್ಯಕ್ತಿಯಾದಂತಹ ಶರೀಫ್ ಕೊಯ್ಲಾ ಅವರ ಹೇಳಿಕೆ ಕೂಡ ವೈರಲ್ ಆಗ್ತಾ ಇದೆ. ಆ ಎರಡು ಹೇಳಿಕೆ ಕಡೆ ಹೋಗೋಣ. ಈ ಒಂದು ಪ್ರಹಸನ ಇದೆ, ಈ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣವನ್ನು ಏನು ಬಳ್ಳಾರಿಯಲ್ಲಿ ಹತ್ಯೆಗೆ ಒಳಗಾದಂತಹ ಪ್ರವೀಣ್ ನೆಟ್ಟಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಲನಾತ್ಮಕವಾಗಿ ಚರ್ಚೆಗಳು ನಡೀತಾ ಇದೆ. ಯಾಕಂತಂದರೆ ಮಸೂದನನ್ನು ಇದೇ ರೀತಿ ಗುಂಪು ಹತ್ಯೆ ಮಾಡಿದ ಕಾರಣಕ್ಕೆ ಪ್ರತೀಕಾರವಾಗಿ ಏನು ಮಾಡಲಾಗಿತ್ತು ಅಂತ ಹೇಳಲಾಗ್ತಾ ಇತ್ತು, ಪ್ರವೀಣ್ ನೆಟ್ಟಾರನ್ನು ಹತ್ಯೆ ಮಾಡಲಾಗಿತ್ತು. ಮಾತ್ರವಲ್ಲ, ಪ್ರವೀಣ್ ನೆಟ್ಟಾರನ್ನ ಹತ್ಯೆ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆರೋಪಿಗಳನ್ನು ಬಂಧನ ಮಾಡಲಾಗಿತ್ತು. ಮಾತ್ರವಲ್ಲ, ಒಂದು ಸರಿಸುಮಾರು ನಲವತ್ತರಷ್ಟು ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಭಾಗಿದಾರರಾಗಿದ್ದಾರೆ. ಎಲ್ಲ ರೀತಿಯಲ್ಲಿಯೂ, ಅಂದರೆ ಡೈರೆಕ್ಟ್ ಆಗಿಯೂ ಇಂಡೈರೆಕ್ಟ್ ಆಗಿಯೂ ಪರೋಕ್ಷವಾಗಿಯೂ ಎಲ್ಲ ರೀತಿಯಲ್ಲಿ ಆದಂತಹ ಆರೋಪಿಗಳನ್ನು ಎಲ್ಲರನ್ನ ಅರೆಸ್ಟ್ ಮಾಡಲಾಗಿದೆ. ಆದರೆ ಆ ಒಂದು ಹತ್ಯೆಯಲ್ಲಿ, ಆ ಒಂದು ಪ್ರಕರಣದಲ್ಲಿ ಪೊಲೀಸರ ಪ್ರಕ್ರಿಯೆ ಏನಿತ್ತು, ಆ ಒಂದು ಪ್ರಕ್ರಿಯೆ ಇವತ್ತು ಗುಂಪು ಹತ್ಯೆಯಲ್ಲಿ ಕಾಣ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪವನ್ನು ಶರೀಫ್ ಕೊಯ್ಲಾ ಅವರು ಮುಂದಿಟ್ಟಿದ್ರು. ಸೊ ಆ ಒಂದು ಪೋಸ್ಟ್ ಕೂಡ ಇವತ್ತು ಸಖತ್ತು ವೈರಲ್ ಆಗ್ತಾ ಇದೆ. ಸೊ ಎರಡು ಪೋಸ್ಟ್ಗಳನ್ನು ನಾವು ನೋಡ್ಕೊಂಬರೋಣ. ಮಂಗಳೂರು ಗುಂಪು ಹತ್ಯೆ ಘಟನೆಗೆ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕಾರಣ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಇವಾಗ ಹೇಳಿಕೆಯನ್ನು ಕೊಟ್ಟಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರ ಹೊರವಲಯದ ಕುಡುಪು ಎಂಬಲ್ಲಿ ಅಪರಿಚಿತ ಯುವಕನ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ಜನರ ಗುಂಪು ಹಲ್ಲೆ ನಡೆಸಿದ ಪರಿಣಾಮ ಮೃತಪಟ್ಟ ಘಟನೆಗೆ ಸಂಬಂಧಿಸಿದಂತೆ ಎರಡು ದಿನಗಳ ಬಳಿಕ ಪ್ರತಿಕ್ರಿಯೆ ನೀಡಿರುವ ಕರ್ನಾಟಕದ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಮಂಗಳೂರು ಅಪರಿಚಿತ ಯುವಕನ ಗುಂಪು ಹತ್ಯೆಗೆ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕಾರಣ ಅಂತ ಹೇಳಿಕೆ ನೀಡಿದ್ದಾರೆ.
ಇನ್ನು ಆ ಯುವಕನ ಬಗ್ಗೆ ನಿನ್ನೆ ಲೇಟ್ ನೈಟ್ ಅಂದರೆ ಒಂದು ಎರಡು ಎರಡು ಮುಕ್ಕಾಲಿಗೆ ಬಂದಂತಹ ಒಂದು ಮಾಹಿತಿ ಪ್ರಕಾರ ಆ ಯುವಕನ ಬಗೆಗಿನ ಸಂಪೂರ್ಣ ಮಾಹಿತಿ ಹೊರಗೆ ಬಂದಿದೆ. ಸೊ ಈ ಒಂದು ಹೇಳಿಕೆ ನಂತರ ಆ ಒಂದು ಪ್ರಕ ವಿಚಾರವನ್ನು ನಾನು ನಿಮ್ಮಿಂದ ಹೇಳ್ತಾ ಇರ್ತೀನಿ ನೋಡಿ. ಮಂಗಳೂರಿನ ಘಟನೆಯ ಬಗ್ಗೆ ಬೆಂಗಳೂರಿನಲ್ಲಿ ಇಂಗ್ಲಿಷ್ ಮಾಧ್ಯಮದ ಪ್ರತಿನಿಧಿಗಳೊಂದಿಗೆ ಮಾತಾಡ್ತಾ ಇದ್ದ ವೇಳೆ ಗೃಹ ಸಚಿವರು ಈ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಂದರೆ ದೇಶೀಯ ಮಟ್ಟದಲ್ಲಿ ಇದು ಪಾಕಿಸ್ತಾನ ಜಿಂದಾಬಾದ್ ಕೂಗಿದ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ ವೈರಲ್ ಆಗಬೇಕು, ದೊಡ್ಡ ಮಟ್ಟದ ಸುದ್ದಿ ಆಗಬೇಕು ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಪರಮೇಶ್ವರ್ ಅವರ ಹೇಳಿಕೆ ಇವತ್ತು ವಿವಾದ ಆಗ್ತಾ ಇದೆ. ಈ ಘಟನೆ ಸಂಬಂಧಿಸಿದಂತೆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಈ ಮಾಹಿತಿಯನ್ನು ಸುದ್ದಿಗೋಷ್ಠಿಯಲ್ಲಿ ನೀಡಿಲ್ಲ. ಆದರೆ ಈ ಮಾಹಿತಿಯನ್ನು ಗೃಹ ಸಚಿವರಿಗೆ ನೀಡಿದ್ದು ಯಾರು ಎಂಬ ಪ್ರಶ್ನೆಯನ್ನು ಸದ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾತಾಡ್ತಾ ಇದ್ದಂತಹ ಗೃಹ ಸಚಿವ ಪರಮೇಶ್ವರ್ ಅವರು ಅಪರಿಚಿತ ವ್ಯಕ್ತಿಯೊಬ್ಬನ ಮೇಲೆ ಗುಂಪು ಹಲ್ಲೆ ನಡೆಸಿರುವ ಘಟನೆ ವರದಿಯಾಗಿದೆ. ಸ್ಥಳೀಯ ಕ್ರಿಕೆಟ್ ಪಂದ್ಯದ ವೇಳೆ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾ ಇದ್ರು. ಇದರಿಂದಾಗಿ ಅಲ್ಲಿದ್ದ ಕೆಲವರು ಅವರನ್ನು ಥಳಿಸಿದ್ದಾರೆ. ಇದರಿಂದಾಗಿ ಅಲ್ಲಿದ್ದ ಕೆಲವರು ಥಳಿಸಿರುವ ಬಗ್ಗೆ ವರದಿ ಬಂದಿದೆ. ಒಂದು ವೇಳೆ ಅಪರಿಚಿತ ಯುವಕ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದರೆ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಬಹುದಿತ್ತು. ಅದನ್ನು ಬಿಟ್ಟು ಕಾನೂನು ಕೈಗೆತ್ತಿಕೊಂಡು ಹಲ್ಲೆ ನಡೆಸಬಾರ್ದಿತ್ತು. ಕಾನೂನು ಕೈಗೆತ್ತಿಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಇಂಗ್ಲಿಷ್ ಚಾನೆಲ್ ಆದಂತಹ ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾ ಅನ್ನುವಂತಹ ಒಂದು ಎಕ್ಸ್ ಖಾತೆ ಈ ಒಂದು ವಿಡಿಯೋವನ್ನು ಹೊರಹಾಕಿದೆ. ಸೊ ಆ ಒಂದು ವಿಡಿಯೋನ ಬೇಕಾದರೂ ಈ ಒಂದು ವಿಡಿಯೋದ ಕೊನೆಯಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ನಮ್ಮ ರಾಜ್ಯ ಪಡೆದುಕೊಂಡಂತಹ ಪರಮ ಪೂಜ್ಯ ಏನು ಗೃಹ ಮಂತ್ರಿಗಳ ಆ ಒಂದು ಹೇಳಿಕೆಯನ್ನು ನೀವು ಕೇಳಿಲ್ಲ ಅಂದರೆ ನಿಮಗೆ ಲಾಸೇ ಆಗುತ್ತೆ.
Um, an incident of mob lynching uh, has been reported. One, uh, uh, his name is uh, uh, not known at this point of time, and also his identity uh, has not been known, whether he has come from outside the state or um, or within the state. Uh, I was told, uh, it's just a report, uh, that this individual uh, was uh, shouting uh, Pakistan Zindabad and things like that when there was a cricket match going on, a local cricket match. And when they heard this, a few people got together and beat him, uh, and all that, uh, that incident has happened. And subsequently, uh, you know, he didn't die on the spot, but uh, they said it's later on, later on he, he died uh, because of the shock and so on and, and things like that. But uh, uh, I'm yet to get the actual report, and uh, nearly ten or twelve people have been arrested, and further investigation is going on.
Uh, this is at this point of time. So we will, we will definitely take this very seriously, uh, because this, this kind of things should not happen anywhere, not only in Karnataka, anywhere. But Karnataka, such a peaceful state, we don't, uh, we don't want to allow these kind of things. Suppose if he had said something like Pakistan Zindabad, they could have handed it him over to, uh, police instead of, uh, they taking the law and order into their hands.
Okay. Sir, the district in charge minister, the health minister, has, you know, put out a post on social media urging for communal harmony at this time. In regard to this incident, sir, was this an instance of communal disharmony? Were, were they from different communities, sir?
No, we don't know exactly what, uh, what has happened, who is involved, whether a particular community is involved. All these things we can't just simply say that. But definitely, I also appeal to the public to, to maintain peace and harmony, uh, because Mangalore, Dakshina Kannada is a place where normally anything and everything they related to communal harmony. But, uh, I appeal to, to the public in general, uh, to maintain the peace, peace and harmony.
Yeah. Thank you.
ಯಾವ ವಿಚಾರಗಳಲ್ಲೂ ಅವರಿಗೆ ಒಂದು ಹಕ್ಕುಬದ್ಧವಾದಂತಹ ಹೇಳಿಕೆಯನ್ನು ನೀಡುವಂತಹ ಏನು ಸಾಮರ್ಥ್ಯ ಇಲ್ಲದೆ ಹೋದದ್ದು ನಮ್ಮ ದುರದೃಷ್ಟ ಅಂತ ಹೇಳಬೇಕು. ಇನ್ನು ಎರಡನೇದಾಗಿ ನಮ್ಮ ಸೋಷಿಯಲ್ ಮೀಡಿಯಾ ಕೈಗೆತ್ತಿಕೊಂಡಂತಹ ಒಂದು ಪೋಸ್ಟ್ ಆಗಿತ್ತು. ಫೇಸ್ಬುಕ್ನಲ್ಲಿ ಶರೀಫ್ ಕೊಯ್ಲಾ ಅನ್ನುವಂತಹ ಒಂದು ಹೆಸರಿನಲ್ಲಿರುವಂತಹ ಒಂದು ಯುವಕನ ಪೋಸ್ಟ್. ಸಾಮಾಜಿಕ ಹೋರಾಟಗಾರ ಮಾತ್ರವಲ್ಲ, ರಾಜಕೀಯದಲ್ಲೂ ಇರುವಂತಹ ವ್ಯಕ್ತಿ. ಸೊ ನೋಡ್ಕೊಳ್ಳೋಣ. ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದಲ್ಲಿ ಪೊಲೀಸರು ತೋರಿದ ಆಸಕ್ತಿಯನ್ನು ಗುಂಪು ಹತ್ಯಾ ಪ್ರಕರಣದಲ್ಲೂ ತೋರ್ಪಡಿಸುವುದಾದರೆ ಐವತ್ತು ಜನ ನೇರ ಆರೋಪಿಗಳು, ಅವರಿಗೆ ಆಶ್ರಯ ನೀಡಿದವರು, ಸಾಕ್ಷ್ಯ ನಾಶ ಮಾಡಿದವರು, ಆರೋಪಿಗಳು ಪರಾರಿ ಆರೋಪಿಗಳು ಪರಾರಿಯಾಗಲು ವಾಹನ ವ್ಯವಸ್ಥೆ ಮಾಡಿದವರು, ಹೀಗೆ ಏನಿಲ್ಲವೆಂದರೂ ಕನಿಷ್ಠ ಆರುನೂರು ಜನರ ನಂತರ ಅದಿಲ್ಲ, ಅದನ್ನು ನೋಡಲೇಬೇಕು, ಅದು ಏನು ಅಂತ ನೋಡಬೇಕು. ಆರುನೂರು ಜನರ ಒಂದು ಆರೋಪ ಪಟ್ಟಿ ಇರ್ಬೋದು ಅನ್ನುವಂತಹ ಒಂದು ಆರ್ಟಿಕಲನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹರಿಯಬಿಟ್ಟಿದ್ದರು ಫೇಸ್ಬುಕ್ ಮುಖಾಂತರ. ಅಂದರೆ ಈ ಒಂದು ಗುಂಪು ಹತ್ಯೆ ಅಂದರೆ ಇದನ್ನು ನಾವು ನೆನಪಿಸೋದಾದರೆ I think ಎರಡು ಸಾವಿರದ ಹದಿನೇಳು ಹತ್ತೊಂಬತ್ತು ಈ ಒಂದು ಟೈಮಲ್ಲಿ ನಡೆಯುವಂತಹ ಮಸೂದ್ ಕೊಲೆ ಪ್ರಕರಣ ಸುಳ್ಯದಲ್ಲಿ ಇದೇ ರೀತಿ ಗುಂಪು ಹಲ್ಲೆ ನಡೆದು ಆ ಒಂದು ಮಸೂದ್ ಎನ್ನುವಂತಹ ಯುವಕ ಹದಿನೇಳು ಹದಿನೆಂಟು ಈ ರೀತಿಯ ಆಸುಪಾಸಿನಲ್ಲಿರುವಂತಹ ಯುವಕ ಮರಣ ಹೊಂದ್ತಾನೆ. ಈ ಈ ಒಂದು ಮರಣದ ನಂತರ ಪ್ರವೀಣ್ ನೆಟ್ಟಾರು ಹತ್ಯೆ ಆಗುತ್ತೆ. ಈ ಪ್ರವೀಣ್ ನೆಟ್ಟಾರು ಹತ್ಯೆ ನಂತರ ಫಾಜಿಲ್ ಹತ್ಯೆಯು ಕೂಡ ಆಗುತ್ತೆ. ನೆನಪಿಟ್ಕೊಳ್ಳಿ, ಮೂರು ಹತ್ಯೆಗಳು ನಮ್ಮ ಕರಾವಳಿಯನ್ನೇ ಬೆಚ್ಚಿ ಬೀಳಿಸಿದ್ದು. ಓಕೆ, ಈ ಒಂದು ಮಸೂದ್ ಕೊಲೆ ಪ್ರಕರಣದ ಆರೋಪಿಗಳು ಇವತ್ತು ಜಾಮೀನಲ್ಲಿ ಹೊರಗಡೆ ಇದ್ದಾರೆ, ಜಾಮೀನು ಸಿಕ್ಕಿ ಎಲ್ಲರೂ ಹೊರಗಡೆ ಇದ್ದಾರೆ. ನಂತರ ನಡೆದಂತಹ ಪ್ರವೀಣ್ ನೆಟ್ಟಾರು ಕೊಲೆ ಆರೋಪಿಗಳು ಇನ್ನೂ ವಿಚಾರಣಾಧೀನರಾಗಿ ನಲವತ್ತು ಐವತ್ತು ಸಂಖ್ಯೆಯ ಆರೋಪಿಗಳು ಜೈಲಿನಲ್ಲಿದ್ದಾರೆ. ನಂತರ ನಡೆದಂತಹ ಪ್ರತೀಕಾರದ ಹತ್ಯೆ ಫಾಜಿಲ್ ಕೊಲೆ ಪ್ರಕರಣದ ಆರೋಪಿಗಳು ಜಾಮೀನಿನಲ್ಲಿ ಹೊರಗಡೆ ಇದ್ದಾರೆ. ಅಂದರೆ ಒಂದಂತೂ ಸ್ಪಷ್ಟ, ಇಲ್ಲಿ ಮುಸ್ಲಿಮರ ಹತ್ಯೆ ಆದರೆ ಜಾಮೀನು ನೀಡಲಿಕ್ಕೋಸ್ಕರ ಜಾಮೀನು ಕೊಡೋಕು ಜನ ಇದ್ದಾರೆ, ಕಾನೂನು ವ್ಯವಸ್ಥೆ ಇದೆ. ಹಿಂದೂಗಳ ಹತ್ಯೆ ಆದರೆ ಮಾತ್ರ ಅವರು ಇಲ್ಲಿ ದೇಶದ್ರೋಹಿಗಳು ಮಾತ್ರವಲ್ಲ ತೀವ್ರವಾದಿಗಳು, ಆಮೇಲೆ ನಕ್ಸಲರು ಎಲ್ಲ ಆಗೋದು ಹಿಂದೂವನ್ನು ಕೊಲೆ ಮಾಡಿದರೆ ಮಾತ್ರ ಅನ್ನೋದು ಸ್ಪಷ್ಟ. ಸೊ ಈ ಒಂದು ವಿಚಾರವಾಗಿ ಏನು ಖ್ಯಾತ ಪತ್ರಕರ್ತರಂತಹ ನವೀನ್ ಸೂರಿಂಜೆ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಒಂದು ಹೇಳಿಕೆಯನ್ನು ಬೇಕಾದರೂ ಸಿಕ್ಕಿದರೆ ಈ ಒಂದು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ ನೋಡಿ, ಉಪಯುಕ್ತ ಮಾಹಿತಿ ಇರ್ಬೋದು. ಸೊ ಸದ್ಯ ಇವತ್ತು ವೈರಲ್ ಆಗ್ತಾ ಇರುವಂತಹ ಈ ಒಂದು ಎರಡು ಪ್ರತಿಕ್ರಿಯೆಗಳು ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಒಂದು ಅತ್ಯಂತ ಉನ್ನತ ಸ್ಥಾನದಲ್ಲಿರುವಂತಹ ಗೃಹ ಸಚಿವ ಸ್ಥಾನದಲ್ಲಿರುವಂತಹ ಏನು ಪರಮೇಶ್ವರ್ ಅವರು ಹೇಳಿಕೆ, ಇಂತಹ ಅಸಂಬದ್ಧ ಹೇಳಿಕೆ ನೀಡುವುದು ವಿಷಾದನೀಯವಾಗಿದೆ. ಯಾಕಂತಂದರೆ ನಿನ್ನೆ ಅದು ಆ ಒಂದು ಯುವಕನ ಏನು ಕುಟುಂಬಸ್ಥರನ್ನು ಸಿಕ್ಕಿಯಾಗಿದೆ. ಎರಡು ಎರಡು ಮುಕ್ಕಾಲು ಮಧ್ಯರಾತ್ರಿಯಲ್ಲಿ ಅವರು ಬಂದು ಆ ಒಂದು ಶರೀರ, ಓಕೆ, ಆ ಒಂದು ಮೃತ ಶರೀರ ನಮ್ಮ ನಮ್ಮದೇ ಅಂತ ವಾರಸುದಾರರು ಹೇಳಿದ್ದಾರೆ. ಓಕೆ, ಅವರು ಮಾನಸಿಕ ಖಿನ್ನತೆಗೆ ಒಳಗಾದಂತಹ ವ್ಯಕ್ತಿ, ಅವರು ಒಂದೇ ಸ್ಥಳದಲ್ಲಿ ನಿಲ್ಲಂತಹ ವ್ಯಕ್ತಿ, ಕೆಲವೊಮ್ಮೆ ಮನೆಗೆ ಬರ್ತಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಖರ್ಚಿಗೆ ಕೂಡ ನಾವೇ ಕೊಡೋದು ಅಂತಲೂ ಕೂಡ ಆ ಒಂದು ವಿಡಿಯೋ ವಾರ್ತಾಭಾರತಿ ಮಾಡಿದಂತಹ ಒಂದು ವಿಡಿಯೋದಲ್ಲಿ ಪ್ರಸಾರ ಆಗಿತ್ತು. ಓಕೆ, ಆದರೆ ಈ ಓರ್ವ ವ್ಯಕ್ತಿ ಏಕಾಏಕಿ ಮೈದಾನದಲ್ಲಿ ಹೋಗಿ ಪಾಕಿಸ್ತಾನದಿಂದ ಬಾದ್ ಅಂತ ಕೂಗಿದ ಅನ್ನೋದಕ್ಕೆ ಪುರಾವೆ ಅಂತೂ ಇಲ್ಲ. ಓಕೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕ್ರಿಕೆಟ್ ಪಂದ್ಯಾಕೂಟ ಏನು ನಡೀತಾ ಇತ್ತು, ಅಲ್ಲಿ ಲೈವ್ ಅಥವಾ ಇನ್ಯಾವುದೇ ವಿಡಿಯೋ ತುಣುಕುಗಳು ಇರಬೇಕಾದಂತಹ ಪರಿಸ್ಥಿತಿ ಇತ್ತು. ಆದರೆ ಅವೆಲ್ಲವನ್ನು ನಾಶ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ಇವತ್ತು ಬರ್ತಾ ಇದೆ. ಆದರೆ ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ, ನಮ್ಮ ಏನು ಗೃಹ ಮಂತ್ರಿಗಳು, ಆಮೇಲೆ ಮಂಗಳೂರು ಕಮಿಷನರ ವಿರುದ್ಧ ಮುಸ್ಲಿಂ ಒಕ್ಕೂಟ ಅಂತೂ ರೋಷಾಗ್ನಿಯಿಂದ ಏನು ಹೋರಾಟಕ್ಕೆ ಕರೆಯನ್ನು ನೀಡ್ತಾ ಇದ್ದಾರೆ. ಸದ್ಯ ಕರಾವಳಿಯಲ್ಲಿ ಮುಸ್ಲಿಮರ ವಿರುದ್ಧ ಈ ರೀತಿಯಾಗುವಂತಹ ಷಡ್ಯಂತ್ರದ ವಿರುದ್ಧ ಹೋರಾಟಗಳು ಮತ್ತೆ ಮತ್ತೆ ಬರುವ ಎಲ್ಲ ಸನ್ನಿವೇಶಗಳನ್ನು ಕ್ರಿಯೇಟ್ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಅನಿಸಿದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.